ಶರಣ್ರಿ ಎಲ್ಲಾರ್ಗೂ ಶರಣು ಶರಣಾರ್ಥಿ. ನನ್ನ ಹಿಂದೆ ಏನು ಎರಡು ಕಮಾನುಗಳು ಕಾಣಿಸ್ತಾವಲ್ರಿ, ಇದು ಯದುವೀಂದ್ರ ಗಾರ್ಡನ್ ಅಂತೇಳಿ ಪಿಂಜೋರ್ ಏನು ಹರಿಯಾಣದ ಪಂಚಕುಲ ಡಿಸ್ಟಿಕ್ ಅಲ್ಲಿ ಇರ್ತಕ್ಕಂಥ ಒಂದು ಐತಿಹಾಸಿಕ ಮೊಘಲರ ಕಾಲದ ಒಂದು ತಾಣವನ ಇಲ್ಲಿ ಐತ್ರಿ. ಇದನ್ನ ನೋಡಾಕ್ ಹೊಂಟೇವೀಗ, ಬರೀ ಒಳಗ ಒಂದ್ ಏನೇನೈತಿ ನೋಡು.
ಇವು ನಾವು ಎಂಟ್ರಿ ಆಗೋದ್ರೊಳಗ ಇರ್ತಕ್ಕಂತಹ ಟವರ್ಗಳ್ರಿ. ಮೊಘಲರ ಕಾಲದಾಗ ಇವನು. ಪಿಂಜೋರ್ ಏನೈತಲ್ರಿ, ಚಂಡೀಗಢ ಶಿಮ್ಲಾ ನ್ಯಾಷನಲ್ ಹೈವೇ ಅಲ್ಲಿ ಬರ್ತೈತಿ. ಕಾಲ್ಕಾ ಅಂತ ಒಂದು ಊರೈತಿ, ಅಲ್ಲಿಂದ ಐದು ಕಿಲೋಮೀಟರ್ ಅಷ್ಟಾಕೈತಿ. ಈ ಪಾರ್ಕಿನ ಸುತ್ತ ಒಂದು ಕೋಟೆ ಐತಿ. ಆ ಆ ಕೋಟೆಗೆ ಇರ್ತಕ್ಕಂತಹ ಪ್ರವೇಶ ದ್ವಾರ ಬಾಗಿಲು ಇದು. ಪಿಂಜೋರಿನ ಮೊದಲ ಹೆಸರು ಏನೈತಲ್ರಿ, ಅದು ಪಂಚಪುರ ಅಂತ. ಇವು ಬಾಗಿಲಿಗೆ ದೊಡ್ಡ ದೊಡ್ಡ ಮೊಳೆ ಹೊಡೆದಿರ್ತಾರೆ. ಯಾಕಂದ್ರೆ ಹಿಂದ ಯಾವ್ದೋ ಕೋಟೆನ ಅಟ್ಯಾಕ್ ಮಾಡ್ಬೇಕಂದ್ರಿ ದ್ವಾರ ಬಾಗಿಲನ್ನ ಎಲಿಫೆಂಟ್ ಗಳನ್ನ ಬಳಸಿ ತೆರಿತಿದ್ರಂತ, ಮುರಿತಿದ್ರಂತ. ಹಿಂಗ್ ಮಾಡೋದ್ರಿಂದ ಎಲಿಫೆಂಟ್ ಗಳ ತಲಿಗೆ ಇದು ಚುಸ್ತೈತಿ ಅನ್ನೋ ಕಾರಣಕ್ಕ ಅವು ಮುಂದುವರಿತಿರ್ಲಿಲ್ಲ ಅಂತ. ಇಲ್ಲೇ ಎಂಟ್ರಿ ಫ್ರೀ ಐತಿ. ಪಾಂಡವ ಸಹೋದರರು ವನವಾಸ ಟೈಮ್ನ್ಯಾಗ ಹಿಮಾಲಯಕ್ಕೆ ಹೋಗೋ ಮುಂದ ಇಲ್ಲೇ ಸ್ವಲ್ಪ ದಿನ ಇದ್ದು ಹೋದ್ರಂತ. ಆಗಿಂದ ಈ ಸ್ಥಳಕ್ಕ ಪಂಚಪುರ ಅಂತ ಕರೀತಾರ.
ಎಂಟ್ರಿ ಇತ್ತ ಪರ್ ಪರ್ಸನ್ಗೆ ಇಪ್ಪತ್ತೈದು ರೂಪಾಯಿ ಎಂಟ್ರಿ ಫೀಸ. ಅದನ್ನು ನೋಡ್ಕೊಂಡು ನೀವು ಬಂದ ಮೇಲ್ರಿ ಮೊದಲು ಸಿಗೋದು ಶೀಶ್ ಮಹಲ್ ಅಂತ, ಗಾಜಿನ ಮನೆ, ಗಾಜಿನ ಅರಮನೆ.
ರಾಜಸ್ಥಾನಿ ಮೊಘಲ್ ಶೈಲಿಯಲ್ಲಿ ಒಂದು ಸಣ್ಣ ಕಿಟಕಿಗಳು ಮತ್ತ ದ್ಯುತಿರಂಧ್ರಗಳು ಅಂತ ಕರೀತಾರೆ. ಅವುಗಳನ್ನ ಹೊಂದಿರತಕ್ಕಂತ ಶೀಶ ಮಹಲ್ ಇದು.
ಈ ಶೀಶ್ ಮಹಲ್ ಒಳಗಡೆ ನಮ್ಮನ್ನ ಬಿಡೋಲ್ರಿ. ಸೊ ಅದನ್ನ ಬಿಟ್ಟು ಬೇರೆ ಒಳಗಡೆ ಒಂದು ಮೇಲ್ಗಡೆ ಸೀಲಿಂಗ್ ಮೇಲ್ಗಡೆ ಕನ್ನಡಿಗಳನ್ನ ಹಾಕೊಂಡಿದ್ದಾರೆ. ಒಳಗಡೆ ಏನಿದೆಯೋ ಗೊತ್ತಿಲ್ಲ, ಕಂಪ್ಲೀಟ್ ಲಾಕ್ ಮಾಡ್ಯಾರ. ಮುಂದೆ ಹೋಗ್ರಿ.
ನಂತರ ಇದು ಜನಗಳ ಬಾಯಿಗೆ ಸಿಕ್ಕು ಪಿಂಜೋರ್ ಅಂತ ಆತ್ ನೋಡ್ರಿ.
ಅದು ರಂಗ ಮಹಲ್ ಅಂತೇಳಿ.
ಇದು ಶೀಶ್ ಮಹಲ್ನ ಹಿಂಭಾಗ. ಕ್ರಿಸ್ತಶಕ ಒಂಬತ್ತರಿಂದ ಹನ್ನೆರಡನೇ ಶತಮಾನದವರೆಗೂ ಪಿಂಜೋರ್ ಅಥವಾ ಪಂಚಪುರ ಏನೈತಲ್ರಿ, ಹಿಂದೂ ಮತ್ತು ಜೈನ ಧರ್ಮದ ಪ್ರಮುಖ ಕ್ಷೇತ್ರ ಆಗಿತ್ತು. ತುಂಬಾ ಸಂಪತ್ಭರಿತ ಸ್ಥಳನೂ ಆಗಿತ್ತು. ರಂಗಮಹಲ್ ಬೃಹತ್ ಆವರಣಗಳನ್ನ ಮತ್ತ ಫೌಂಟೇನ್ಗಳನ್ನ ಇಲ್ಲಿ ಮಾಡ್ಯಾರ. ಇಲ್ಲಿಂದ ವಿಶಾಲವಾದ ಪಾರ್ಕ್ ಅನ್ನ ನಾವು ನೋಡಬಹುದು. ಸುಲ್ತಾನ್ ನಾಸಿರ್ ಉದ್ದೀನ್ ಮೊಹಮ್ಮದ್ ಕ್ರಿಸ್ತಶಕ ಸಾವಿರದ ಎರಡು ನೂರ ಐವತ್ನಾಲ್ಕರಾಗ ಮತ್ತ ತೈಮೂರ್ ಕ್ರಿಸ್ತಶಕ ಸಾವಿರದ ಮೂರು ನೂರ ತೊಂಬತ್ತೊಂಬತ್ತರೊಳಗ ಈ ಸ್ಥಳಗಳ ಮೇಲೆ ದಾಳಿ ಮಾಡಿ ಇಲ್ಲಿರ್ತಕ್ಕಂಥ ಎಲ್ಲಾ ಸಂಪತ್ತನ್ನ ಲೂಟಿ ಮಾಡಿರ್ತಾರ. ಅವಾಗ ಈ ಪಾರ್ಕು ಇನ್ನ ರಚನೆ ಆಗಿರ್ಲಿಲ್ಲ. ಪಿಂಜೋರ್ ಐತಿಹಾಸಿಕ ಮತ್ತು ಪೌರಾಣಿಕ ಸ್ಥಳಗಳಲ್ಲಿ ಒಂದ್ರಿ.
ಕರ್ನಾಟಕದವರು, ಕರ್ನಾಟಕದಿಂದ ಬಂದ್ರ ಮೇಡಮ್ ನಮಸ್ತೆ. ಕರ್ನಾಟಕದವ್ರ ಮೇಡಮ್?
ಹೌದೌದು.
ಹಾಂ, ಏನು ಮೇಡಮ್ ಈ ಕಡೆ?
ಕರ್ನಾಟಕದಿಂದ ನಾವು ಏನೋ ದಕ್ಷಿಣ ಭಾರತದಿಂದ ಉತ್ತರ ಭಾರತದವರೆಗೂ ಏನೇನಿದೆ ಅಂತ ನೋಡಕ್ ಬಂದಿದ್ವಿ ಬಂದ್ವಿ. ಶೇಷಮಹಲ್ ಮತ್ತೆ ರಂಗಮಹಲ್ನ ನೋಡ್ತಾ ಇದ್ದೀವಿ. ಆದ್ರೆ ಈ ರಂಗಮಹಲ್ನ ನೋಡಿದಾಗ ನನ್ಗನ್ಸಿದ್ದು ನಮ್ಮ ಕರ್ನಾಟಕದಲ್ಲಿರೋ ಮಾಲ್ಗಳು ತುಂಬಾ ಚೆನ್ನಾಗಿದಾವೆ. Thank you.
ಈ ಮಹಲ್ ಪಕ್ಕದಾಗ ಮೆಟ್ಲದವ್ರಿ, ಹಿಡನ್ ಮೆಟ್ಲು ಅಂತ ಕರೀತಾರ. ಅವನ್ನ ಇಳ್ಕೊಂಡು ಕೆಳಗೆ ಹೋಗ್ಬೇಕು. ನಾನು ಇಲ್ಲಿಂದ ನೇರವಾಗಿ ಹೋಗೋ ಬದಲು ಬಲಗಡೆಗೆ ಬರ್ತೀನಿ ರೀ.
ಒಂದು ವಿಶಾಲವಾದ ಕೋಟೆ ಇದು. ಈ ಕೋಟೆ ಮಧ್ಯೆ ಪಾರ್ಕ್ ಮಾಡ್ಕೊ.
ಇಲ್ಲಿ ಅನೇಕ ಐತಿಹಾಸಿಕ ಮತ್ತು ಪೌರಾಣಿಕ ಕುರುಗಳದಾವು. ಅವುಗಳಲ್ಲಿ ಒಂದು ಈ ಯದುವೀಂದ್ರ ಗಾರ್ಡನ್. ಈ ಗಾರ್ಡನ್ ಅನ್ನ ನಿರ್ಮಾಣ ಮಾಡಿದವ್ರಿ ಮೊಘಲರು. ಇದನ್ನ ನಿರ್ಮಿಸಿದವನು ನವಾಬ್ ಫಿದಾಯಿ ಖಾನ್ ಅಂತ ಹೇಳಿ.
ಹಿಸ್ಟಾರಿಕಲ್ ಮಾನ್ಯುಮೆಂಟನ್ನು ಬಾರ್ ಅಂಡ್ ರೆಸ್ಟೋರೆಂಟ್ ಮಾಡ್ಕೊಂಬಿಟ್ಟವ್ರೆ. ಟೂರಿಸಮ್ ಹೆಸರಲ್ಲಿ ಇನ್ನ ಏನೇನು ಮಾಡ್ತಾರೆ ಏನೋ. ಇದೇನೋ ಬಂದಿಖಾನೆ ವ್ಯವಸ್ಥೆ ಇದ್ದಂಗಿದೆ. ಸ್ಟೇರ್ ಕೇಸು ಕೋಟೆ ಮೇಲೆ ಹೋಗೋಕ್ಕೆ ಲಾಕ್ ಮಾಡಿದ್ದಾರೆ. ಅದು ಬಿಟ್ಟರೆ ಇಲ್ಲೊಂದೇನೋ ಇದೆ.
ಈ ಕೋಟೆಯ ನಾಲ್ಕು ಮೂಲೆಗಳಲ್ಲಿ ಈ ರೀತಿಯ ಬಂದಿಖಾನೆಗಳು ನಮ್ಗ ಸಿಗ್ತಾವ. ಏನು ಉತ್ತರ ಭಾರತದೊಳಗ ಅದಾವಲ್ರಿ ಬ್ಯೂಟಿಫುಲ್ ಪಾರ್ಕ್ಗಳು, ಅದ್ರಾಗ ಇದು ಕೂಡ ಒಂದು.
ಹಿಂದೆ ನಾನು ಬಳ್ಳಾರಿ ಕೋಟೆಗೆ ಹೋದಾಗ ಕಾಂಡೋಮ್ ಪ್ಯಾಕೆಟನ್ನು ತೋರಿಸಿದ್ದೆ. ಸೇಮ್ ಇಶ್ಯೂ ಇಲ್ಲೂ ಐತಿ, ತೋರಿಸ್ತೀನಿ ನೋಡ್ರಿ.
ಔರಂಗಜೇಬಗರಿ ಇಬ್ರು ದತ್ತು ಸಹೋದರರಿದ್ರಿ. ಅದ್ರಾಗ ಒಬ್ಬವ ಈ ಫಿದಾಯಿ ಖಾನ್ ಕೋಕಾ.
ಇದೊಂದು ಕಮಾನು, ಕೋಟೆ ಗೋಡೆ, ಅಲ್ಲಿ ತನಕ ಇದೆ ಗೋಡೆ. ಹೋಗೋಣ ಅಲ್ಲಿ ಎಡ್ಜಿಗೆ. ಇದೆಲ್ಲವೂ ತೋಟ, ಬಗೆ ಬಗೆಯ ತೋಟವನ್ನು ಮಾಡಿರುವಂಥದ್ದು.
ಕೋಟೆ ನಾಲ್ಕು ದಿಕ್ಕುಗಳಿಗೂ ನಾಲ್ಕು ಬಾಗಿಲು ಐತ್ರಿ, ಮಹಾದ್ವಾರಗಳು, ದ್ವಾರ ಬಾಗ್. ಔರಂಗಜೇಬ ಇವನನ್ನ ಲಾಹೋರ್ ಪ್ರಾಂತ್ಯದಿಂದ ಪಂಜಾಬ್ ಪ್ರಾಂತ್ಯಕ್ಕ ನವಾಬ್ನನ್ನಾಗಿ ನೇಮಕ ಮಾಡ್ತಾನೆ. ಫಿದಾಯಿ ಖಾನ್ ಇದ್ನಲ್ರಿ, ಅವ ಒಬ್ಬ ಗ್ರೇಟ್ ಆರ್ಕಿಟೆಕ್ಟ್ ಆಗಿದ್ದ, ಅಂದ್ರ ವಾಸ್ತುಶಿಲ್ಪಿ ತಜ್ಞ ಆಗಿದ್ದ. ಅವ ಅನೇಕ ಸುಂದರವಾದ ಮೊಘಲ್ ಕಟ್ಟಡಗಳನ್ನ ಕಟ್ಟ್ಯಾನ. ಅದ್ರೊಳಗ ಒಂದು ಈ ಪಾರ್ಕ್.
ಕಲಿ ಅಮರ ಪ್ರೇಮ ಕಾವ್ಯನ ಬರೆದು ಬಿಟ್ಟವ್ರೆ. ಚೆನ್ನಾಗಿದೆ. ಮುಂದೆ ಹೋಗೋಣ ಹಂಗೆ. ಪರಿಸರ ಹಾಳು ಮಾಡೋದಕ್ಕೆ ಇದೊಂದು ವ್ಯವಸ್ಥೆ ಬೇರೆ ಇಲ್ಲಿ. ಪರಿಸರ ಹಾಳು ಮಾಡೋದಕ್ಕೆ ಇದೊಂದು ವ್ಯವಸ್ಥೆ. ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಲಕ ಲಕ.
ಇಲ್ಲಿದ್ದಂತಹ ಪರಿಸರವನ್ನ ಗಮನಿಸ್ದಾಗಿಟ್ಕೊಂಡಂತಹ ಫಿದಾಯಿ ಖಾನ್ ಅವನೇ ಉದ್ಯಾನವನವನ್ನ ಇಲ್ಲಿ ಆರ್ಕಿಟೆಕ್ಟ್ ಮಾಡಿ ನಿರ್ಮಾಣ ಮಾಡ್ತಾನ. ಆದ್ರ ಫಿದಾಯಿ ಖಾನ್ ಇಲ್ಲಿ ಈ ಪಾರ್ಕ್ ಅನ್ನ ನಿರ್ಮಾಣ ಮಾಡಿದ ಮೇಲೆ ತುಂಬಾ ದಿನ ಇಲ್ಲಿ ಉಳಿಯಕ್ ಆಗ್ಲಿಲ್ರಿ. ಈ ಫಿದಾಯಿ ಖಾನ್ ಯಾಕೆ ಇಲ್ಲಿ ತುಂಬಾ ದಿನ ಉಳ್ಕೊಳ್ಳಿಲ್ಲ ಅನ್ನೋದಕ್ಕೆ ಒಂದ್ ಕತೆ ಐತ್ರಿ. ಸಿರ್ಮೌರ್ ಆಡಳಿತಗಾರರು ಅಂತ ಈ ಪಿಂಜೋರ್ ಮತ್ತು ಅದರ ಸುತ್ತಮುತ್ತಲ ಪ್ರದೇಶಗಳ ಮೇಲೆ ಕಣ್ಣಿಟ್ಕೊಂಡಿದ್ರಿ. ಇವುಗಳನ್ನ ತಮ್ಮ ವಶಕ್ಕೆ ಪಡ್ಕೋಬೇಕು ಅಂತ ಬಹಳ ಪ್ರಯತ್ನ ಪಟ್ಟಿದ್ರು, ಬಟ್ ಆಗ್ಲಿಲ್ಲ. ಸೇನಾ ಬಲದಿಂದ ಅವ್ರಿಗೆ ಅದು ಅಸಾಧ್ಯ ಆಗಿತ್ತು. ಇದಕ್ಕಾಗಿ ಅವ್ರು ಏನ್ ಮಾಡ್ತಾರ ಅಂತಂದ್ರ, ಈ ಗಂಟ್ಲು ರೋಗ ಇರ್ತಕ್ಕಂತಹ ಕೆಲವೊಂದಿಷ್ಟು ಮಹಿಳೆಯರನ್ನ ಈ ರಾಜ್ಯಕ್ಕೆ ಕಳಿಸ್ಕೊಡ್ತಾರ. ಅವ್ರು ಏನ್ ಹಬ್ಬಿಸ್ತಾರ ಅಂತಂದ್ರ, ಈ ರೋಗ ಇಲ್ಲಿನ ತಂಪಾದ ವಾತಾವರಣದಿಂದ ಬಂತು ಅನ್ನೋ ವದಂತಿನ ಹಬ್ಬಿಸ್ತಾರ. ಇದರಿಂದ ಹೆದರದಂತಹ ಈ ಫಿದಾಯಿ ಖಾನ್ ಹೆಂಡತಿಯರಿದ್ರಲ್ಲ, ಅವರು ಇಲ್ಲಿ ಉಳ್ಕೊಳ್ಳೋದಕ್ಕ ಮನಸ್ಸು ಮಾಡ್ಲಿಲ್ಲ. ಇದೇ ಕಾರಣಕ್ಕ ಫಿದಾಯಿ ಖಾನ್ ಇಲ್ಲಿ ಕೂಡ ಇರ್ಲಿಲ್ಲ, ಇಲ್ಲಿಂದ ಹೊರಟು ಬಿಡ್ತಾನ. ಸ್ವತಂತ್ರ ನಂತರ ರೀ ಹರಿಯಾಣ ಸರ್ಕಾರ ಈ ನೀರಿಗೆ ಬಣ್ಣದ ಬೆಳಕಿನ ವ್ಯವಸ್ಥೆ ಅಂದ್ರೆ ಕಾರಂಜಿ ವ್ಯವಸ್ಥೆಯನ್ನ ಮಾಡಿ. ಇದನ್ನ ನೋಡ್ಬೇಕು ಅಂದ್ರ ರಾತ್ರಿ ತನಕ ಕಾಯ್ಬೇಕು, ನಮಗಷ್ಟು ಟೈಮ್ ಇಲ್ಲ. ಜಲಮಹಲ್ ಸುತ್ತಲೂ ನೀರಿನ ವ್ಯವಸ್ಥೆನ ಮಾಡ್ಕೊಂಡಾರ. ಒಂದು ಸುಂದರವಾದಂತಹ ಕಟ್ಟಡ ಇದು.
ಅದು ಜಲಮಹಲ್ ಅಂತೇಳಿ.
ರಾಜ ಮಹಾರಾಜರು ಸಂತೋಷದ ಸಮಯವನ್ನ ಕಳೆಯೋದಕ್ಕ ಇಲ್ಲಿಗೆ ಬರ್ತಿದ್ರಂತ.
ಇಲ್ಲೆಲ್ಲ ನೀರ್ ಹಾಕಿ ಅದ್ರ ಮಧ್ಯೆ ಇರ್ತಕ್ಕಂಥದ್ದೊಂದು ಮಹಲನ್ನ ಕಟ್ಟಿದಾರೆ. ಇದೇ ಜಲಮಹಲ್.
ಈ ಫಿದಾಯಿ ಖಾನ್ ಹೊರಟು ಹೋದ ನಂತರ ಮೊಘಲರ ಏನು ಈ ಪ್ರದೇಶದ ಮೇಲಿನ ಹಿಡಿತ ಕಡಿಮೆಯಾಗಿ ಈ ಪ್ರದೇಶವನ್ನ ಸಿರ್ಮೌರ್ ಆಡಳಿತಗಾರರು ತಮ್ಮ ವಶಕ್ಕ ಪಡ್ಕೋತಾರ. ಆದ್ರ ಸಿರ್ಮೌರ್ ಅವರ ಆಡಳಿತದಾಗೂ ಈ ಕೋ ಪಾರ್ಕು ತುಂಬಾ ಇರೋದಿಲ್ರಿ. ಬೇರೆ ಬೇರೆ ಸ್ಥಳೀಯ ಸುತ್ತಲಿನ ಆಡಳಿತಗಾರರು ಆಕ್ರಮಣ ಮಾಡಿ ಅದನ್ನ ಕಿತ್ಕೊಳ್ಳೋ ಪ್ರಯತ್ನವನ್ನ ಮಾಡ್ತಿರ್ತಾರ. ಮತ್ತ ಇದು ರಾಣಿ ಮಹಲ್. ಬ್ಯಾಸ್ಗಿ ಟೈಮ್ನ್ಯಾಗ್ರಿ ಈ ಪಾರ್ಕ್ ಮಿಡ್ ನೈಟ್ ತನಕನು ಓಪನ್ ಇರ್ತೈತಂತ. ಉಳಿದ ದಿನ ಸೂರ್ಯೋದಯದಿಂದ ಸೂರ್ಯಾಸ್ತದ ತನಕ ಲಾಸ್ಟ್.
ಇಲ್ಲಿ ಹಿಂದ್ಗಡೆ ರಾಣಿ ಮಹಲ್ ಇರೋ ರಾಣಿ ಮಹಲನ್ನು ರಿನೋವೇಟ್ ಮಾಡಿ ಅದನ್ನು ಗೆಸ್ಟ್ ಹೌಸ್ ಥರ ಮಾಡಿ ಈಗ ಅದನ್ನು ಏನೂ ಉಪಯೋಗ ಮಾಡ್ಕೊಳ್ಳೋದೇನೆ ವೇಸ್ಟೇಜ್ಗಳನ್ನೆಲ್ಲ ತುಂಬೋದಕ್ಕೆ ಇಟ್ಟಿರ್ಕೊಂಡಿದ್ದಾರೆ. ಕೋಟೆಯಲ್ಲಿ ಇರ್ತಕ್ಕಂತಹ ಈ ನಾಲ್ಕು ಮೂಲೆಗಳು ಏನು ವಿಶೇಷ ಕಟ್ಟಡಗಳಿದ್ವಲ್ರಿ, ಅದೇ ಒಂದು ಕಡೆ ಕಾಂಟಮ್ ತೋರಿಸಿದ್ನಲ್ಲ ಆ ಥರದ್ದು, ಅದರಲ್ಲಿ ಒಂದು ಮೂಲೆಯಲ್ಲಿ ದರ್ಗಾ ಮಾಡಿದ್ದಾರೆ. ಸೊ ಬ್ಯೂಟಿಫುಲ್ this one, ತುಂಬ ಅದ್ಭುತ. ಜೈ ಬಾಬಾ ಪಂಚ್ ಪೀರ್ ಮಂದಿರ ಅಂತೆ. ಇಲ್ಲಿಂದ ಮೇಲಕ್ಕೆ ಹೋದ್ರೆ ನಮಗೆ ಫೀರ್ ಅವರು ಸಿಗ್ತಾರಂತೆ. ಚಲ ಫೀರ್ ಜಿ ಕಹಾಯಿ ಇಲ್ಲಿದ್ದಾರೆ ನೋಡಿ ಫೀರ್ ಅವರು ಇವರೇ.
ಪಟಿಯಾಲಾದ ಮಹಾರಾಜ ಅಮರ್ ಸಿಂಗ್ ಕ್ರಿಸ್ತ ಶಕ ಸಾವಿರದ ಏಳ್ನೂರ ಎಪ್ಪತ್ತೈದರಾಗ್ರಿ ಸಿರ್ಮೌರ್ನಿಂದ ಈ ಪಿಂಜೋರ್ ಮತ್ತು ಪಕ್ಕದ ಜಮೀನುಗಳನ್ನ ಖರೀದಿ ಮಾಡ್ತಾರ. ಅವಾಗಿಂದ ಆ, ಏನು ಹಿಂದಿನ ಈ ಪಟಿಯಾಲಾದ ಮಹಾರಾಜ ಆ, ಯದ್ವೀಂದ್ರ ಸಿಂಗ್ ಅವರ ಗೌರವಾರ್ಥವಾಗಿ ಈ ಪಿಂಜೋರೆ ಉದ್ಯಾನವನಕ್ಕೆ, ಅಂದ್ರೆ ಪಿಂಜೋರೆ ಪಾರ್ಕಿಗೆ ಈಗ ಯದ್ವೀಂದ್ರ ಉದ್ಯಾನವನ ಅಂತ ಮರುನಾಮಕರಣ ಮಾಡ್ಯಾರ.
ಈಗ ಈ ಗಾರ್ಡನ್ ಅನ್ನ ನೋಡ್ಕೊಂಡು ನಾವು ಪಿಂಜರ್ನ ಇನ್ನೊಂದು ರಾಕ್ ಗಾರ್ಡನ್ ಅಂತ ಅಲ್ಲಿಗೆ ಹೋಗ್ತೀವಿ. ಅಲ್ಲಿ ತನಕ ಮತ್ತೆ ಇನ್ನೊಂದು ವಿಡಿಯೋದಾಗ ಸಿಗ್ತೀನಿ ನಿಮಗೆ. ಅಲ್ಲಿ ತನಕ ನೋಡ್ತೀರಿ ನಮ್ಮದು ಸಿಕ್ಕಂತೆ ಸಂಚಾರ ಯೂಟ್ಯೂಬ್ ಚಾನಲ್. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.